ಸಂಜೆ ಆಯಿತು ಅಂತ ಅಪ್ಪ ಪಾಪನ ಯಾವಾಗಲೂ ಈ ಥರ ದಿವಾನ್ ಕಟ್ ಮೇಲೆ ಹಾಕ್ಕೊಂಡು ಆಟಾಡಿಸ್ತಾರೆ. ಅವಳು ಇವಾಗ ದಬ್ಬಾಕೊಂಡು ಬೇರೆ ನೋಡೋದು ಕಲ್ತ್ಕೊಂಡಿದ್ದಾಳೆ. ಟೀ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. Hello everyone, welcome back to Sahana Kishore vlog. ಇದು ಬೆಳ ಬೆಳಗ್ಗೆನೆ ಪಾಪು ನಾವಿಬ್ಬರು ಎದ್ಬಿಟ್ಟು ಅಮ್ಮ ದೋಸೆ ಮತ್ತು ಕಾಯಿ ಚಟ್ನಿ ಮಾಡಿದ್ರು ಇವತ್ತು ತಿಂಡಿಗೆ ಅಂತ ದೋಸೆ ಹಾಕೋದನ್ನ ನೋಡಿಕೊಂಡು ನಿಂತಿದ್ವಿ. ಇವಳಂತೂ ಅಮ್ಮ ಏನು ಮಾಡ್ತಿರ್ತಾರೆ, ಆ ಕಡೆ ಹೋಗ್ತಾಯಿದ್ರೆ ಈ ಕಡೆ ಬರ್ತಿದ್ರೆ ಸುಮ್ಮನೆ ನೋಡ್ತಾನೇ ಇರ್ತಾಳೆ. ಚರಿ ಆಲ್ರೆಡಿ ರೆಡಿಯಾಗಿ ಆಲ್ರೆಡಿ ಸ್ಕೂಲ್ಗೂ ಕೂಡ ಹೋಗಿದ್ಲು. ಆಮೇಲೆ ನಾವಿಬ್ಬರು ಹಂಗೆ ಸುಮ್ಮನೆ ಓಡಾಡಿಕೊಂಡು ಮನೇಲಿ ಅವಳನ್ನೇ ಎತ್ಕೊಂಡು ಓಡಾಡಿಸ್ತಿದ್ದೆ ಇವಳನ್ನ ಪಾಪುನ. ಆಮೇಲೆ ಒಬ್ಬರು ಹೂವು ಆಂಟಿ ಇದ್ದಾರೆ ಅಲ್ಲಿ, ಮಂಜು ಆಂಟಿ ಅಂತೇಳಿ ಇವರು. ಅವ್ರ ಹತ್ರ ಹೂ ತಗೋವಾಗ ಹಂಗೇನೆ ಸುಮ್ಮನೆ ಮಾತಾಡ್ತಾ ಸ್ವಲ್ಪ ಹೊತ್ತು ಕೂತಿದ್ವಿ. ಅವರು ಅಷ್ಟೇ ಯೂಟ್ಯೂಬ್ ಬಗ್ಗೆನೇ ಹೇಳ್ತಾಯಿದ್ರು. ಅವ್ರ ಮಕ್ಳಿಗೂ ಕೂಡ ಯೂಟ್ಯೂಬ್ ಮಾಡಬೇಕನ್ನೋ ಇಂಟ್ರೆಸ್ಟ್ ಇದೆ ಅಂತೇಳಿ ಅದ್ರ ಬಗ್ಗೆನೇ ಸ್ವಲ್ಪ ಸುಮ್ಮನೆ ಮಾತಾಡ್ಕೊಂಡು ಕೂತಿದ್ರು. ಅದಾದಮೇಲೆ ನಮ್ಮ ಮನೆ ಮುಂದೆ ಒಂದು ಸ್ವಲ್ಪ ಲೈಟ್ ಕಂಬನ ಚೇಂಜ್ ಮಾಡಬೇಕಿತ್ತು ಅಂತ ಹೇಳಿ ಪಂಚಾಯತಿ ಕಡೆಯಿಂದ ಆರ್ಡರ್ ಆಗಿತ್ತು. ಆಲ್ರೆಡಿ ಇದನ್ನು ತುಂಬ ದಿನದಿಂದ ವೆಯ್ಟ್ ಕೂಡ ಮಾಡ್ತಿದ್ವಿ ನಾವು, ಏಕೆಂದರೆ ನಮ್ಮ ಮನೆ ಮೇಲ್ಗಡೆ ಕಟ್ಟಬೇಕು ಅಂದರೆ ಲೈಟ್ ಕಂಬ ಅಡ್ಡ ಆಗುತ್ತೆ ಅಂತ ಹೇಳಿ ವೆಯ್ಟ್ ಮಾಡ್ತಿದ್ವಿ. ಅದು ಇವಾಗ ಕಾಲ ಕೂಡ ಬಂದು ಲೈಟ್ ಕಂಬನೂ ಕೂಡ ಹಾಕಿದ್ರು. ಅದಾದಮೇಲೆ ಸಂಜೆ ಆಗಿತ್ತು. ಸ್ವಲ್ಪ ಮಸಾಲೆ ಟೀ ಮಾಡೋಣ ಅಂತೇಳಿ ಏಲಕ್ಕಿ ಮತ್ತು ಶುಂಠಿ ಎರಡನ್ನೂ ಕೂಡ ಚೆನ್ನಾಗಿ ಕುಟ್ಟಾಕಿ ಚೆನ್ನಾಗಿ ಬೇಯಿಸಿ ಮಸಾಲೆ ಟೀ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಅದ್ರ ಜೊತೆಗೆ ಅಪ್ಪಂಗೂ ಸ್ವಲ್ಪ ಹುಷಾರಿರಲಿಲ್ಲ ಅಂತೇಳಿ ಬ್ರೆಡ್ ಕೂಡ ತೊಗೊಬಂದಿದ್ರು. ಅದನ್ನು ಹಂಗೆ ತಿಂದರೆ ಚೆನ್ನಾಗಿರೋಲ್ಲ ಅಂತೇಳಿ ರೋಸ್ಟ್ ಮಾಡಿಕೊಡೋಣ ಅಂತೇಳಿ ಬ್ರೆಡ್ ರೋಸ್ಟ್ ಕೂಡ ಮಾಡಿಕೊಟ್ಟೆ. ಹಾಗೆ ನಿಮ್ಮ ಮನೇಲಿ ಮಗುಗೆ ಅಥವಾ ಚಿಕ್ಕ ಚಿಕ್ಕ ಮಕ್ಕಳಿಗೆ ತುಂಬಾ ಕಫ ಜಾಸ್ತಿಯಾಗಿ ಕೆಮ್ಮು ಆ ಥರ ಏನಾದ್ರು ಜಾಸ್ತಿ ಇದ್ದವರು ಗೊರ ಗೊರ ಅನ್ನೋ ಸೌಂಡ್ ಏನಾದರೂ ಬರ್ತಾಯಿದ್ರೆ ನಾನೇ ಹೇಳೋಂಥ ಒಂದು ಟಿಪ್ಸ್ನ ಫಾಲೋ ಮಾಡಿ. ಏನಿಲ್ಲ, ದೊಡ್ಡಿಪತ್ರೆ ಎಲೆ ಎಲ್ಲರಿಗೂ ಕೂಡ ಗೊತ್ತಲ್ವ, ಮನೆ ಹತ್ರನೇ ಇವಾಗ ಪಾಟಲ್ಲಿ ಹಾಕ್ಕೊಂಡಿರ್ತಾರೆ. ಒಂದು ಒಂದರಿಂದ ಎರಡು ದೊಡ್ಡಿಪತ್ರೆ ಎಲೆನ ತಗೊಳ್ಳಿ. ಅಂದರೆ ತುಂಬ ಚಿಕ್ಕ ಮಗುಗಾದರೆ ಒಂದು ಎಲೆ ಸಾಕು. ಹಾಗೆ ಒಂದು ನಾಲ್ಕರಿಂದ ಐದು ತುಳಸಿ ಎಲೆ, ಒಂದು ಚಿಗುರಾಗಿರೋಂಥ ಒಂದು ವೀಳ್ಯದೆಲೆ, ಹಾಗೆ ಒಂದೆರಡು ಕಾಳು ಮೆಣಸು, ಒಂದು ಬೆಳ್ಳುಳ್ಳಿ ಎಸಳು, ಹಾಗೆ ಒಂಚೂರು ಸ್ವಲ್ಪ ಅರಿಶಿನ ಪುಡಿ, ಇಷ್ಟನ್ನು ಹಾಕಿ ನೀವು ಗ್ರೈಂಡ್ ಮಾಡಿಕೊಂಡ್ರು ಮಾಡ್ಕೋಬೋದು, ಅಥವಾ ಕಲ್ಲಲ್ಲೇ ಜಜ್ಕೋತೀವಿ ಅಂದರೂ ಜಜ್ಕೋಬೋದು. ಅದು ರಸನ ಒಂದು ಬೌಲ್ಗೆ ಹಿಂಡ್ಕೊಂಡು ಆ ರಸಕ್ಕೆ ಒಂದು ಒಂದು ಸ್ವಲ್ಪ ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಸ್ವಲ್ಪ ಬಿಸಿ ಆರಿ ಒಂದು ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಉಗುರು ಬೆಚ್ಚಿರುವಾಗಲೇ ಮಗುಗೆ ನೀವು ಕೈಯಿಂದನಾದರೂ ಚಿಪ್ಪಿಸ್ಬೋದು, ಅಥವಾ ಯಾವುದಾದ್ರೂ ಒಂದು ನಿಪ್ಪಲಿಂದ ಎರಡೇ ಎರಡು ಡ್ರಾಪ್ಸ್ ಹಾಕ್ತೀವಿ ಅಂದರೂ ಹಾಕ್ಬೋದು, ಅಥವಾ ಒಂಚೂರು ದೊಡ್ಡ ಮಕ್ಕಳಾಗಿದ್ದರೆ ಸ್ಪೂನಲ್ಲಿ ಕೂಡ ಕೊಡ್ಬೋದು. ಈ ರೀತಿ ನನ್ನ ಮಗು ಕೂಡ ನಾನು ಟ್ರೈ ಮಾಡಿದೆ, ಪರವಾಗಿಲ್ಲ ಇವಾಗ ಅವಳಿಗೆ. ನಾನು ಅದನ್ನು ನಾನು ಮಾಡುವಾಗ ಒಂದು ವೀಡಿಯೋ ಮಾಡ್ಕೋಬೇಕಾಗಿತ್ತು, ಬಟ್ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಟೈಮ್ ನಾನು ಮಾಡುವಾಗ ಒಂದು ವೀಡಿಯೋ ಮಾಡಿ ಕೂಡ ಹಾಕ್ತೀನಿ. ಬೇಕಾದರೆ ನಿಮಗೆ ಬೇಕು ಅಂತ ಹೇಳಿದರೆ ಕಮೆಂಟ್ಸ್ ಹಾಕಿ. ಈ ರೀತಿ ನೀವು ಒಂದು ಟಿಪ್ಸ್ನ ಫಾಲೋ ಮಾಡ್ಕೋಬೋದು. ಮನೆಯಲ್ಲೇ ಇರೋಂಥ ಒಂದು ವಸ್ತುಗಳನ್ನ ಉಪಯೋಗಿಸಿ ಮಾಡ್ತೀವಿ ಅಂದರೂ ಕೂಡ ಮಾಡ್ಕೋಬೋದು. ಹಾಗೆ ನನಗೂ ಕೂಡ ಅಷ್ಟೇ ಗಂಟ್ಲು ಇವಾಗ ಇಷ್ಟಾದರೂ ಮಾತಾಡ್ತಿದ್ದೀನಿ, ತುಂಬಾ ಕಟ್ಕೊಬಿಟ್ಟಿತ್ತು, ವಾಯ್ಸೇ ಬರ್ತಾಯಿರಲಿಲ್ಲ, ಅಷ್ಟು ಮಟ್ಟಿಗೆ ಆಗ್ಬಿಟ್ಟಿತ್ತು. ನಾನು ಕೂಡ ದೊಡ್ಡಿಪತ್ರೆ ಎಲೆಗೆ ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡು, ಅಂದರೆ ಪುಡಿ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಅಗ್ದು ಆ ರಸನ ಕುಡಿದ್ಬಿಟ್ಟು ಉಗ್ದಿದ್ದೆ. ಈ ಥರ ಒಂದು ಎರಡು ಮೂರು ಸಲ ಮಾಡಾದಮೇಲೆ ನನಗೆ ಸ್ವಲ್ಪ ರಿಲೀಫ್ ಆಯಿತು. ಕಂಟಿನ್ಯೂಸ್ ಮಾತಾಡುವಾಗ ಮಾತ್ರ ಒಂದು ಸ್ವಲ್ಪ ವಾಯ್ಸ್ ಕಟ್ಕೊಂಡಂಗೆ ಆಗುತ್ತೆ. ಹಾಗೆ ಕೆಮ್ಮು ಕೂಡ ಕಮ್ಮಿ ಆಗಿದೆ ಇವಾಗ. ಈ ಒಂದು ಟಿಪ್ಸ್ನು ಕೂಡ ನೀವು ಫಾಲೋ ಮಾಡ್ತೀನಿ ಅಂದರೆ ಮಾಡ್ಬೋದು. ದೊಡ್ಡವ್ರಿಗೆ ಏನಾದರೂ ಕೆಮ್ಮಿದ್ರೆ ಈ ಒಂದು ಟಿಪ್ಸ್ನು ಕೂಡ ನೀವು ಫಾಲೋ ಮಾಡಿ, ಬೇಗನೆ ಕಮ್ಮಿ ಆಗುತ್ತೆ. ಈ ರೀತಿ ಸಂಜೆ ಆಗ್ತಾ ಬಂತು. ಈ ಕಡೆ ಬ್ರೆಡ್ ರೋಸ್ಟು ಕೂಡ ಮಾಡಿಕೊಂಡು, ಆ ಕಡೆ ಮಸಾಲೆ ಟೀ ಕೂಡ ಮಾಡಿಕೊಂಡೆ. ಸಂಜೆ ಇವಾಗ ಚಳಿಗೆ ಈ ಥರ ಕೇಳಿಸ್ತಾ ಇರತ್ತೆ ಅಲ್ವಾ, ಹಾಗೆ ಕಾಫಿ ಕುಡಿಯೋಣ ಅಂತ ಅನ್ನಿಸ್ತಿತ್ತು. ಸ್ವಲ್ಪ ಎಕ್ಸೆಸ್ ಆಫ್ ಹೀಟ್ ಕೂಡ ಆಗ್ಬಿಟ್ಟಿತ್ತು, ಜಾಸ್ತಿ ಕಾಫಿ ಕುಡ್ದು ಕುಡ್ದು. ಆದ್ದರಿಂದ ಟೀನೇ ಮಾಡೋಣ ಅಂತೇಳಿ ಸ್ವಲ್ಪ ಏಲಕ್ಕಿ ಶುಂಠಿ ಎಲ್ಲ ಹಾಕಿ ಚೆನ್ನಾಗಿ ಬೇಯಿಸಿ ಮಸಾಲೆ ಟೀ ಥರ ಮಾಡಿದ್ದೆ. ಅದಕ್ಕೆ ಬ್ರೆಡ್ ರೋಸ್ಟ್ ಕೂಡ ಮಾಡಿ ಎಲ್ಲರಿಗೂ ಕೊಟ್ಟು ಅವತ್ತಿನ ಸಂಜೆ ಈ ಥರ ಆಗಿತ್ತು. ಅದಾದಮೇಲೆ ಪಾಪು ಜೊತೆ ಆಟ ಆಡೋದೇ ಒಂದು ಕೆಲಸ ಇವಾಗ ಮನೇಲಿ ಎಲ್ಲರಿಗೂ ಕೂಡ. ಸಂಜೆ ಆಯಿತು ಅಂದರೆ ಸಾಕು, ಬೆಳಗ್ಗೆ ಆಲ್ಮೋಸ್ಟ್ ಅಡುಗೆ ಕೆಲಸ ಎಲ್ಲ ಮುಗಿಸಿರ್ತಾರೆ ಅಮ್ಮ. ಇವತ್ತು ನಾಡ್ಗೋಳಿ ಸಾಂಬಾರು ಕೂಡ ಮಾಡಿದರು ಊಟಕ್ಕೆ ಅಂತ. ಅಮ್ಮ ತುಂಬ ಚೆನ್ನಾಗಿ ಸಾಂಬಾರು ಮಾಡ್ತಾರೆ. ಬಟ್ ಅದು ವೀಡಿಯೋ ತೊಗೊಳ್ಳೋಣ ಅಂದರೆ ಆ ಕಂಬ ನೆಡೋ ಟೈಮಲ್ಲಿ ಕರೆಂಟ್ ತೆಗೆದ್ಬಿಟ್ಟಿದ್ರು. ಕರೆಂಟ್ ತೆಗಿತಾರೆ ಅಂತ ಗೊತ್ತಿದ್ದರಿಂದ ಸ್ವಲ್ಪ ಅಮ್ಮ ಮೊದಲೇ ಮಸಾಲೆ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿರೋದ್ರಿಂದ ಅಡುಗೆ ಬೇಗನೆ ಮಾಡಿಕೊಂಡ್ರು. ಬಟ್ ಕತ್ತಲೆ ಇದ್ದಿದ್ದರಿಂದ ವೀಡಿಯೋ ಮಾಡ್ಕೊಳೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಬೇಕಾದ್ರೆ ಮಾಡಿ ತಿಳಿಸ್ಕೊಡ್ತೀನಿ, ತುಂಬ ಚೆನ್ನಾಗಿ ಮಾಡ್ತಾರೆ. ಈ ರೀತಿ ಟೀ ಕಾಫಿ ಎಲ್ಲ ಕೊಟ್ಟು ಪಾಪು ಜೊತೆ ಆಟ ಆಡಿಕೊಂಡು ಅಪ್ಪ ಕೂತಿದ್ರು. ಅವಳಂತೂ ಇವಾಗ ತಿರುವಾಕೋದು ಈ ಥರ ದಬ್ಬ ಹಾಕೊಳ್ಳೋದೆಲ್ಲ ಕಲ್ತ್ಕೊಬಿಟ್ಟಿದ್ದಾಳೆ. ಒಂದೇ ಕಡೆ ಅಂತೂ ಮಲ್ಕೊಳ್ಳೋದಿಲ್ಲ ಇವಾಗ, ಸುಮ್ಮನೆ ಮಲಗಿದ ತಕ್ಷಣವೇ ದಬ್ಬಾಕೊಬಿಡ್ತಾಳೆ. ಈ ಥರ ದಿಮ್ಮೇಲೆ ಎತ್ತಿ ಹಿಂಗೆ ಕುತ್ಕೊಂಡು ಹಿಂಗೆ ಅಂತ್ಕೊಂಡು ಎಲ್ಲನೂ ನೋಡೋದು, ಆ ಥರ ಎಲ್ಲ ಮಾಡ್ತಾಳೆ. ಅದೆಲ್ಲ ನೋಡೋದಕ್ಕೆ ಚೆಂದ. ಈ ರೀತಿ ಅಪ್ಪನ ಜೊತೆ ಅಂತೂ ಅಪ್ಪ ಅಂತೂ ಯಾವಾಗಲೂ ಅವಳು ಸಂಜೆ ಆಯಿತು ಅಂದರೆ ಅವಳ ಜೊತೆ ಆಟ ಆಡಿಸ್ಕೊಂಡು ಅವಳನ್ನ ಕೂತಿರ್ತಾರೆ. ಈ ರೀತಿ ಅಮ್ಮ ಅಪ್ಪ ಎಲ್ಲ ಕೂತ್ಕೊಂಡು ಒಂದು ಸ್ವಲ್ಪ ಟೀ ಗೀ ಕುಡ್ಕೊಂಡು ಈ ಥರ ಅವಳ ಜೊತೆ ಆಟ ಆಡ್ಕೊಂಡೆ ಅರ್ಧ ಟೈಮ್ ಪಾಸ್ ಮಾಡಿದ್ವಿ. ಇವಳು ಒಂದು ಸ್ವಲ್ಪ ಆ್ಯಕ್ಟಿವಾಗಿ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲಂತೂ ಟಿ ವಿನೇ ನೋಡೋಲ್ಲ ನಮ್ಮ ಮನೇಲಿ ಯಾರೂ ಅಷ್ಟಾಗಿ, ಅವಳ ಜೊತೆ ಆಟ ಆಡಿಕೊಂಡೇ ಟೈಮ್ ಸ್ಪೆಂಡ್ ಮಾಡಿಬಿಡ್ತಾರೆ. ನೋಡಿ ಎಷ್ಟೋ ಥರ ಆಟ ಆಡ್ತಾಳೆ ಅಂತ ಬೇಕಾದ್ರೆ ತೋರಿಸ್ತೀನಿ. ನೋಡಿ ಈ ಥರ ಕಾಲು ತೊಗೊಂಡು ಬಾಯಿಗೆ ಹಾಕ್ಕೊಳಕ್ಕೆ ಹೋಗೋದು, ಒಂದು ಕಡೆ ಮಾತ್ರ ಕೂರಲ್ಲ. ಈ ಥರ ಎಲ್ಲ ಆಟ ಆಡೋದು ಕಲ್ತ್ಕೊಬಿಟ್ಟಿದ್ದಾಳೆ. ಆಮೇಲೆ ಹಾಲು ಬಾಟ್ಲು ಏನಾದ್ರು ಕೊಟ್ಟರೆ ಅವಳೇ ಕಿತ್ತಿ ಬಾಯಿಗೆ ಹಾಕೊಬಿಡ್ತಾಳೆ. ನೋಡ್ಕೊಳ್ಳಿ ಬೇಕಾದ್ರೆ ಇವಾಗ ಅವಳೇ ಕಿತ್ತಿ ಬಾಯಿಗೆ ಹಾಕ್ಕೊಳ್ಳೋದು, ಆಮೇಲೆ ಅವಳೇ ಇಟ್ಕೊಂಡು ಕುಡಿಯೋ ಥರ ಎಲ್ಲನೂ ಕಲ್ತ್ಕೊಬಿಟ್ಟಿದ್ದಾಳೆ. ಈ ರೀತಿ ಎಲ್ಲ ಕಲ್ತ್ಕೊಂಡು ಆಟ ಆಡೋದು ಎಲ್ಲ ಮಾಡ್ತಾಳೆ ಇವಾಗ. ಅಂದರೆ ಇವಳು ಪ್ರೀ ಮೆಚೂರ್ ಬೇಬಿ ಆದ್ದರಿಂದ ಏನಾಗುತ್ತೋ ಏನೋ ಮುಂದೆ ಅನ್ನೋ ಸ್ವಲ್ಪ ಭಯದಲ್ಲೇ ಇದ್ವಿ. ಬಟ್ ಇವಾಗ ಎಲ್ಲದಕ್ಕಿಂತನೂ ಆ್ಯಕ್ಟಿವ್ ಆಗೇ ಆಟಾಡ್ತಾಳೆ ತುಂಬ ಚೆನ್ನಾಗಿ. ನಾನು ಅಷ್ಟೇ ಅವಳ ಜೊತೆ ಆದಷ್ಟು ಟೈಮ್ ಸ್ಪೆಂಡ್ ಮಾಡ್ತಿರ್ತೀನಿ. ಫ್ರೀ ಇದ್ದಾಗ ಸ್ವಲ್ಪ ವೀಡಿಯೋಸ್ ಎಡಿಟಿಂಗು ಅದು ಇದು ಮಾಡ್ಕೋತಾ ಇರ್ತೀನಿ. ಇಲ್ಲ ಅಂದರೆ ಏನಾದರೂ ಅಮ್ಮಂಗೆ ಹೆಲ್ಪ್ ಮಾಡೋ ಥರ ಕೆಲಸ ಮಾಡ್ತಿರ್ತೀನಿ. ಅಮ್ಮನ ಮನೇಲಿ ಇದ್ರಂತೂ ನಾನು ಜಾಸ್ತಿ ಏನು ಕೆಲಸನೇ ಮಾಡೋಕ್ಕೋಗಲ್ಲ, ಅವ್ರು ಮಾಡಿಸೋದೇ ಇಲ್ಲ. ಫ್ರೀ ಟೈಮಲ್ಲಿ ಕೂಡ ಕೆಲವೊಂದು ಬಿಸ್ನೆಸ್ ಕೂಡ ಮಾಡ್ತೀನಿ ಅಂತ ಹೇಳಿದ್ದೀನಿ ಅಲ್ವಾ. ನೋಡಿ ನಾನು ಆರ್ಟಿಫಿಷಿಯಲ್ ಜ್ಯುವೆಲ್ಲರ್ಸ್ ಕೂಡ ಸೇಲ್ ಮಾಡ್ತೀನಿ ಫ್ರೀ ಇದ್ದಾಗ. ಫ್ರೀ ಇದ್ದದಕ್ಕೆ ಇದ್ದಾಗ ಅನ್ನೋದಕ್ಕಿಂತ ನಾನು ಈ ಈ ಥರ ಒಂದು ಬಿಸ್ನೆಸ್ ಕೂಡ ಇದೆ. ಆರ್ಟಿಫಿಷಿಯಲ್ ಜ್ಯುವೆಲರ್ಸ್ಗಳನ್ನ ಹಾಗೆ ಇಯರಿಂಗ್ಸ್ ಆಗಿರ್ಬೋದು, ಈ ಥರ ಸರಗಳಾಗಿರ್ಬೋದು, ಇದನ್ನು ಕೂಡ ಸೇಲ್ ಮಾಡ್ತೀನಿ. ಅದ್ರ ಜೊತೆಗೆ ಕುರ್ತೀಸ್ಗಳನ್ನ ಸೇಲ್ ಮಾಡ್ತೀನಿ, ಸ್ಯಾರಿಗಳನ್ನ ಸೇಲ್ ಮಾಡ್ತೀನಿ. ಮೈಸೂರು ಕ್ರೇಪ್ ಸಿಲ್ಕ್ನು ಕೂಡ ನೋಡಿ ಸೇಲ್ ಸೇಲ್ ಮಾಡ್ತೀನಿ. ನಾನು ಸೇಲ್ ಮಾಡಿರೋಂಥ ಸೀರೆಗಳೆಲ್ಲ ಇಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ.
ಕಮ್ಮಿ ಅಮೌಂಟಿಂದ ಹಿಡಿದು ಜಾಸ್ತಿ ಅಮೌಂಟ್ವರೆಗೂ ಕೂಡ ಸೀರೆಗಳನ್ನ ಸೇಲ್ ಮಾಡ್ತೀನಿ. ಹಾಗೆ ಇದ್ರ ಜೊತೆಗೆ ಎಲ್ಲ ಥರ ಬ್ರ್ಯಾಂಡೆಡಲ್ಲಿ ಕುರ್ತೀಸ್ಗಳಾಗಿರ್ಬೋದು, ಹಾಗೆ ಕುರ್ತಾ ಸೆಟ್ಗಳಾಗಿರ್ಬೋದು, ಹಾಗೆ two piece set, three piece set, ಹಾಗೆ ದುಪ್ಪಟ್ಟ, ಆಮೇಲೆ ನೈಟ್ ಡ್ರೆಸ್ಗಳಾಗಿರ್ಬೋದು, ಟೀ ಶರ್ಟು, ನೈಟ್ ಪ್ಯಾಂಟ್ಸು, ಈ ಥರ ಪ್ರತಿಯೊಂದು ಬಟ್ಟೆಗಳು ಅಂದರೆ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂಥ ಕ್ಲಾತ್ಗಳು ಅಂದರೆ ಬಟ್ಟೆಗಳನ್ನ ಸೇಲ್ ಮಾಡ್ತೀನಿ. ಆಲ್ರೆಡಿ ಒಂದು ಫೋರ್ ಇಯರ್ಸಿಂದನೂ ಕೂಡ ನಾನು ಸೇಲ್ ಮಾಡ್ತಾಯಿದ್ದೀನಿ. ಬಟ್ ನನ್ನದೇ ಆದ ಸ್ವಂತ ಅಂಗಡಿ ಇತ್ತು. ಬಟ್ ಇವಾಗ ಪಾಪು ನೋಡ್ಕೊಂಡು ಅಂಗಡಿ ಮಾಡೋಕ್ಕಾಗಲ್ಲ ಅಂತೇಳಿ ಅಂಗಡಿ ತೆಗೆದ್ಬಿಟ್ಟು ಮನೇಲೇ ಮಾಡ್ಕೊಂಡಿದ್ದೀನಿ. ನೀವು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳಲ್ಲಿ ಜ್ಯುವೆಲರ್ಸ್ಗಳಾಗಿರ್ಬೋದು, ಹಾಗೆ ಬಟ್ಟೆಗಳ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ಕಲೆಕ್ಷನ್ಸ್ ಕೂಡ ನೀವು ನೋಡ್ಕೋಬೋದು. ಬೇಕು ಅಂದರೆ ಬುಕ್ ಮಾಡಿಕೊಂಡ್ರೆ ಕೊರಿಯರ್ ಕೂಡ ಮಾಡಿಕೊಡ್ತೀವಿ. ಈ ರೀತಿ ನೀವು ಮಾಡ್ಕೋಬೋದು. ನೋಡಿ, ಇದೆಲ್ಲ ಆರ್ಟಿಫಿಷಿಯಲ್ಗಳು. ಹಾಗೆ ನಾನು ಕಾರ್ಡು ಒಂದು ಕಾರ್ಡ್ ಕಟ್ಟೋ ಸ್ಕೀಮ್ ಕೂಡ ಮಾಡಿದ್ದೀನಿ. ನೋಡಿ, ಇದು ಡಿಸೆಂಬರ್ ತಿಂಗಳವರೆಗೂ ಮುಗ್ದಿದೆ. ಇವಾಗ ಇದು ಆಗಸ್ಟಲ್ಲಿ ಸ್ಟಾರ್ಟ್ ಆಗುತ್ತೆ, ಜುಲೈಗೆ ಎಂಡ್ ಆಗುತ್ತೆ, ನೆಕ್ಸ್ಟ್ ಆಗಸ್ಟಿಂದ ಮತ್ತೆ ಕಂಟಿನ್ಯೂ ಆಗುತ್ತೆ. ಏನಿಲ್ಲ, ಇದು ಫೈವ್ ಹಂಡ್ರೆಡ್ ಪೇ ಮಾಡೋದು. ಅವ್ರಿಗೆ ವರಮಹಾಲಕ್ಷ್ಮಿ ವರಮಹಾಲಕ್ಷ್ಮಿಗೆ ಸೀರೆ ಕೊಡ್ತೀವಿ. Mysuru crepe silk one twenty G S M ಅಲ್ಲೇ ಕೊಡ್ತೀವಿ. ಮಂತ್ಲಿ ಫೈವ್ ಹಂಡ್ರೆಡ್ ಅಂತ ಹೇಳಿದ್ರೆ ಅವ್ರಿಗೆ ಒಂದು ಹನ್ನೆರಡು ತಿಂಗಳು ಕಟ್ಟಬೇಕು. ಹನ್ನೆರಡು ತಿಂಗಳಿಗೆ ಸಿಕ್ಸ್ ತೌಸಂಡ್ ಆಗುತ್ತೆ, ಅಂದರೆ ಒನ್ ಇಯರಿಗೆ. ನಾವು ಅದಕ್ಕೆ ಅವ್ರಿಗೆ ಎಷ್ಟು ಫೈವ್ ಹಂಡ್ರೆಡ್ ಕಟ್ಟಿದರೆ ನೆಕ್ಸ್ಟ್ ನಾವು ಫೈವ್ ಹಂಡ್ರೆಡ್ ಸೇರಿಸಿ ಸಿಕ್ಸ್ ಆ್ಯಂಡ್ ಹಾಫಲ್ಲಿ ಸ್ಯಾರಿ ಕೊಡ್ತೀವಿ. ತೌಸಂಡ್ ಏನಾದ್ರು ಕಟ್ಟಿದರೆ ತೌಸಂಡ್ ಸೇರಿಸಿ ಆ ರೀತಿ ಅಂದರೆ ಟ್ವೆಲ್ ತೌಸಂಡ್ ಆಗುತ್ತೆ, ತರ್ಟೀನ್ ತೌಸಂಡಲ್ಲಿ ಸ್ಯಾರಿ ಕೊಡ್ತೀವಿ. ಈ ಥರ ಒಂದು ಸ್ಕೀಮ್ ಇದು. ಈ ಥರ ಒಂದು ಸ್ಕೀಮ್ ಕೂಡ ಆಲ್ರೆಡಿ ಒಂದು ತ್ರೀ ಇಯರ್ಸಿಂದನೂ ಕೂಡ ನಡೆಸ್ತಾ ಇದ್ದೀನಿ. ಅದ್ರ ಜೊತೆಗೆ ನೋಡಿ, ಈ ಥರ ಬ್ರ್ಯಾಂಡೆಡ್ ಕುರ್ತೀಸ್ಗಳು ಕೂಡ ಸೇಲ್ ಮಾಡ್ತೀನಿ. ಅಂದರೆ ಆವಾಸ, ಫ್ಯೂಷನ್, ತರಂಗಿತ, ಹಾಗೆಯೇ ಬೀಬಾ, ಸುಮಾರು ಚೆನ್ನಾಗಿರೋಂಥ ಬ್ರ್ಯಾಂಡ್ಗಳಲ್ಲೇ ಕುರ್ತೀಸ್ಗಳು, kurta set, two piece set, three piece set, ಲೆಗ್ಗಿನ್ಸ್ಗಳಾಗಿರ್ಬೋದು, ಹಾಗೆ ಇನ್ನರ್ ವೇರ್ಸ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಸೇಲ್ ಮಾಡ್ತೀನಿ. ಈ ಥರ ಒಂದು ಮೂರು ಬಿಸ್ನೆಸ್ನ ಮನೇಲೇ ಮಾಡ್ತಾಯಿದ್ದೀನಿ. ಈ ಥರ ಕುರ್ತೀಸ್ಗಳನ್ನ ಸೇಲ್ ಮಾಡೋದಾಗಿರ್ಬೋದು, ಸ್ಯಾರಿ ಸ್ಕೀಮ್ ಮಾಡಿ ಮಾಡಿರೋದಾಗಿರ್ಬೋದು, ಹಾಗೆಯೇ ಜ್ಯುವೆಲ್ಲರ್ಸ್ಗಳನ್ನ ಸೇಲ್ ಮಾಡ್ತೀನಿ ಅಂತ ಹೇಳಿದೆ ಅಲ್ವ, ಅದ್ರ ಬಗ್ಗೆ ಇದನ್ನ ಮೂರು ಸೇರಿಸಿ ನಾನು ಬಿಸ್ನೆಸ್ನ ಮನೇಲೇ ಮಾಡ್ತಾಯಿರೋದು. ಆದಷ್ಟು ಸಪೋರ್ಟ್ ಮಾಡಿ. ಇದ್ರ ಜೊತೆಗೆ ಯೂಟ್ಯೂಬ್ ಕೂಡ ಮಾಡ್ತೀನಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. ಈ ರೀತಿ ಇವತ್ತು ನನ್ನ ಬಿಸ್ನೆಸ್ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನೀವು ಯಾರಾದರೂ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಂಗೊಂದು ಕಮೆಂಟ್ಸ್ ಹಾಕಿ, ನಾನು ಅದ್ರ ಬಗ್ಗೆಯೂ ಕೂಡ ತಿಳಿಸ್ಕೊಡ್ತೀನಿ. ಏಕೆಂದರೆ ಕೆಲವೊಬ್ರಿಗೆ ಮನೇಲೇ ಕೂತ್ಕೊಂಡು ಏನು ಮಾಡಬೇಕನ್ನೋ ಐಡಿಯಾ ಇರೋದಿಲ್ಲ ಅಂತೇಳಿ ಈ ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಲಾಗ್ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you.